Tej Prabhu ನ್ಯೂಸ್ಗೆ ಸ್ವಾಗತ. ಜನಪ್ರಿಯ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್l ಕತ್ತಿ ಅಭಿಮಾನಿಗಳ ಬಳಗ ಮತ್ತು ಕಾರ್ಯಕರ್ತರ ಸಭೆಯು ಹರ್ಗಾಪುರ್ ಹಾಲಟ್ಟಿಯವರ ಮನೆ ಹತ್ತಿರ ಪೂರ್ವಭಾವಿ ಸಭೆ ನಡೆಯಿತು. ಎಲ್ಲರೂ ಒಮ್ಮತದಿಂದ ಬೆಂಬಲ ವ್ಯಕ್ತಪಡಿಸಿದರು ಮತ್ತು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸುಧೀರ್ ಪಾಟೀಲ್, ವೀರೇಂದ್ರ ಪಾಟೀಲ್, ಈರಗೌಡ ಪಾಟೀಲ್, ಶಿವಮೂರ್ತಿ ಖಂದಾಳೆ, ರಾಯಗೊಂಡ ಪಾಟೀಲ್, ಪ್ರಕಾಶ್ ಹಾಲಟ್ಟಿ, ಬಾಬು ಹಾಲಟ್ಟಿ, ಮಲಗೌಡ ಪಾಟೀಲ್, ಬಾಬು ನವನಿ, ವಿಲಾಸ್ ಶೇಲಾರ್, ಮಲ್ಲಪ್ಪ ಕಮ್ನೂರಿ, ಜನಾರ್ದನ್ ಶೇಲಾರ್, ಸುಭಾಷ್ ಡಬ್ಬಿ, ಮಾರುತಿ ಖಾನೂರೆ, ಮಲ್ಲಿಕಾರ್ಜುನ ನಾಗಪ್ಪಗೋಳ್, ಕಾಶಿನಾಥ್ ಡಂಗೆ, ಕಾರ್ತಿಕ್ ಕಾಂಬ್ಳೆ, ಪ್ರಕಾಶ್ ಗುರವ್, ಪ್ರದೀಪ್ ನೇರ್ಲಿ, ರವಿ ಢಂಗೆ ಮತ್ತು ಅಭಿಮಾನಿಗಳು, ಕಾರ್ಯಕರ್ತರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ನಿರಂಗೊಂಡ ಪಾಟೀಲ್ ಇವರು ನಿರೂಪಣೆ ಮಾಡಿದರು. ಈ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Hargapur Gadag.
ಆಗಮಿಸಿದ ಎಲ್ಲ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಹಾಗೂ ವೇದಿಕೆಯ ಮೇಲೆ ಕುಳಿತಂತ ಎಲ್ಲ ಗಣ್ಯರಿಗೆ ಸ್ವಾಗತ ಬಯಸುತ್ತೇನೆ. ನಾವು ಕೂಡಿದ ಉದ್ದೇಶ ಏನೆಂದರೆ, ರಮೇಶಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲ್ ಸಾಹೇಬರು ಇಬ್ಬರು ಜೊತೆಗೂಡಿ ನಮಗೊಂದು ನಿಮ್ಮ ಊರಲ್ಲಿ ಕಾರ್ಯಕ್ರಮ ಮಾಡೋತಳಿ ನಮ್ಮಲ್ಲಿ ಕೇಳಿಕೊಂಡರು. ಇದು ಬಿಜೆಪಿ ಅಲ್ಲ, ಕಾಂಗ್ರೆಸ್ಸಿನ ಕಾರ್ಯಕ್ರಮ ಅಲ್ಲ. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳು ನಮ್ಮಲ್ಲಿ ಉಳಿಯಬೇಕೆಂದು ನೀವು ಎಲ್ಲ ಕಾರ್ಯಕರ್ತರಿಗೆ ಮನದಟ್ಟು ಮಾಡಿಕೊಡುವಂತೇಳಿ ನಮ್ಮನ್ನು ನಿಮ್ಮ ಊರಿನ ಕಾರ್ಯಕರ್ತರಲ್ಲಿ ಮನದಟ್ಟು ಮಾಡಿಕೊಡುವಂತ ನಮ್ಮಲ್ಲಿ ಕೇಳಿಕೊಂಡರು. ಅದಕ್ಕಾಗಿ ನಾವು ಪೂರ್ವಭಾವಿಯಾಗಿ ನಿಮ್ಮನ್ನು ಕೂಡಿಸಿ ನಿಮ್ಮ ಅನಿಸಿಕೆಗಳನ್ನು ಕೇಳಿಕೊಳ್ಳುತ್ತೇವೆ. ನಮ್ಮ ಊರಿನಲ್ಲಿ ಏನೇನು ಕೆಲಸಗಳಾಗಿವೆ, ಮುಂದೆ ಏನೇನಾಗಬೇಕು, ಅದನ್ನೆಲ್ಲ ಯಾರು ಮಾಡಿಕೊಟ್ರು ಅದನ್ನು ನಾವು ನೆನಪಿಸಿಕೊಳ್ಳಬೇಕಾಗುತ್ತದೆ. ಎರಡು ಮಾತುಗಳನ್ನು ಹೇಳಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಲು ಕೇಳಿಕೊಳ್ಳುತ್ತೇವೆ.
ಎಲೆಕ್ಷನ್, ಸಂಘ ಸಂಸ್ಥೆ ಎಲೆಕ್ಷನ್, ಇದು ಯಾವುದೋ ರಾಜಕೀಯ ಉದ್ದೇಶವಾಗಲಿ ಮತ್ತು ಎಲ್ಲ ಪಕ್ಷದವರು ಕೂಡಿ ನಮ್ಮ ಹುಕ್ಕೇರಿ ತಾಲೂಕು ಒಳಗೆ ನಮ್ಮ ಏಪಲ್ ಸಾಹೇಬರು, ರಮೇಶಣ್ಣ ಕತ್ತಿಯವರು ಎಲ್ಲರೂ ಕೂಡಿ ಜಂಟಿಯಾಗಿ ಕಾರ್ಯಕರ್ತ ಮನದಟ್ಟಣೆ ಮಾಡಿಕೊಡ್ರಿ, ನಿಮ್ಮ ಅನಿಸಿಕೆಗಳನ್ನು ಏನು ತಿಳಿಸ್ರಿ, ಪೂರ್ವಭಾವಿ ಸಭೆ ಕರೀರಿ. ಹುಕ್ಕೇರಿ ತಾಲೂಕದಾಗ ಇನ್ನ ಏನೇನ್ ಕೆಲಸಗಳು ಆಗ್ಬೇಕಾಗೈತಿ, ಇನ್ನೂ ಏನ್ ಆಗಿದಾವ್, ಹಿಂದೆ ಏನಾಗಿದಾವು, ಅವೆಲ್ಲ ಕಾರ್ಯಕರ್ತರು ಕೂಡಿ ಮಾತಾಡ್ಕೊಂಡು ನಮ್ಮ ಸಂಘ ಸಂಸ್ಥೆಯನ್ನ ನಮ್ಮಲ್ಲೇ ಉಳಿಲಿ ಅಂತ ಹೇಳಿ ಎಲ್ಲರೂ ಈ ಸಭೆ ಕೈ ಮುಗ್ದ ಕಾಯ್ದು ಮಾಡಿದೆವು, ಮೀಟಿಂಗ್ ಕರೆದರು. ಇದು ಮುಂದೆ ಹುಕ್ಕೇರಿ ತಾಲೂಕದ ಕೆಬಿ ಎಲೆಕ್ಷನ್ ಆಗಲಿ, ಇದು 100% ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಅವರ ಪ್ಯಾನೆಲ್ ಆಶೆ ಬರ್ತೈತಿ ಅಂತ ಹೇಳಿ ನಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿ ಈ ಸಭೆಯಲ್ಲಿ ಉದ್ದೇಶಿಸಿ ಮಾತಾಡ್ತೇವೆ. ಅದರ ನಿಮ್ಗೆ ಗೊತ್ತಿದ್ದ ಪ್ರಕಾರ ನಮ್ಮ ರೋಡ್ಗಳು ಎಷ್ಟೆಷ್ಟೋ ಪ್ರಾಬ್ಲಮ್ಗಳಿದ್ವು. ಮುಂದೆ ಅಲ್ಲಿ ಮುಂದೆ ನೀರಿಂದ, ಕುಡಿ ನೀರಿನ ಸಮಸ್ಯೆ, ಕುಡಿ ನೀರಿನ ಸಮಸ್ಯೆ ಬಹಳ ಇತ್ತು ನಮ್ಮಲ್ಲಿ. ಇನ್ನೂ ಆಗ್ಬೇಕಾಗೈತಿ, ಆಗ್ತೈತಿ. ನಾವೆಲ್ಲರೂ ಅವ್ರಿಗೆ ಸಹಕಾರ ಕೊಟ್ಟರೆ ಮಾಡಿಕೊಡ್ತಾರ ಅಂತ ಹೇಳಿ ನಮ್ಮ ಅನಿಸಿಕೆಗಳು.
ಪಾದಕ್ಕ ಹಸ್ತವನ್ನು ಮೂಡಿಸಿ, ಗಡದ ಮರುಗುಬಾಯಿ ಹಸ್ತವನ್ನು ಪಾದಕ ಮುಡಿಸಿ, ಇಲ್ಲಿ ಹಿರಿಯರಾದಂಥ ಶಂಕರು ಕಾಕ ಬಾಳವಾಯಿ ಹಸ್ತವನ್ನು ನಮ್ಮ ಹಸ್ತವರ ಪಾದಕ ಮುಡಿಸಿ ನಾಲ್ಕು ಮಾತಂತ ಮಾತಾಡುವಂಥ ವಿಚಾರಗಳು. ಯಾಕಂದರೆ ಈ ಹಲಿಟವ ಮೆಡಿಸನ್ ಅಂದರೆ ಈ ಹರಗಾಪುರ ಶಿಕ್ಷಣ ಶಾಲಿ ಪಕ್ಕದಲ್ಲಿ ಜಾಗ ಕೊಟ್ಟಿದ್ದಾರೆ ಅಂದ್ರೆ ಹಲೇಟ ಕೊಟ್ಟಿದ್ದಾರೆ ಅಂದ್ರೆ ಈ ಹುಡುಗರೆಲ್ಲ ಶಿಕ್ಷಣ ಕಲಿತು ಸೈನ್ಯರು ಎಲ್ಲರೂ ಆಗಿದ್ದಾರೆ. ಇದು ಒಂದು ಅವ್ರಿಗೆ ಎಲ್ಲರಿಗೂ ಕೂಡಿ ನಮಸ್ಕಾರ ಮಾಡಬೇಕು ಅನ್ನುವಂಥ ವಿಚಾರಗಳು ನಾವು ಹೇಳ್ತೇವೆ. ಮತ್ತೊಂದು, ಈಗ ಇದು ಬಿಜೆಪಿ ಕಾಂಗ್ರೆಸ್ ಎಲೆಕ್ಷನ್ ಅಲ್ಲ, ಎಲ್ಲ ಪಕ್ಷದವರು ಕೂಡಿ, ಅಂದ್ರೆ ಬಿಜೆಪಿ ಎ ಬಿ ಪಾಟೀಲ್ ಪ್ಯಾನೆಲ್ ಅವರು ಆಗಲಿ, ಬಿ ಕೆ ರಮೇಶ್ ಕನ್ನ ಕತ್ತಿ ಅವರ ಪ್ಯಾನೆಲ್ ಆಗಲಿ ಕೂಡಿಸಿ ಇಲೆಕ್ಷನ್ ಮಾಡಬೇಕಾಗೈತೆ. ಮತ್ತೊಂದು, ಯಾರಿಗೂ ತರಾಸಾಗಿ ಇಲೆಕ್ಷನ್ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಯಾಕಂದ್ರೆ ತಮ್ಮ ತಮ್ಮ ಹಾಗಾಗ ತಮ್ಮ ತಮ್ಮ ತರಾಗ ಹೋಗಿ ಇಲೆಕ್ಷನ್ ಮಾಡೋದ. ಯಾರು ಅವ್ರು ಹಂಗೆ ಮಾಡ್ರು, ಏನ್ ಮಾಡ್ರು, ನಮ್ಗೆ ಹೆಂಗೆ ತ್ರಾಸ ಕೊಡೋದು, ಹೆಂಗೆ ತ್ರಾಸ ಕೊಡೋದು ಏನೂ ಮಾಡೋದಿಲ್ಲ. ನಮ್ಮ ತಾಕತ್ ಪುರ್ಕಲ್ಲಿ ಮಾಡ್ಕೋತ ಹೋಗೋದು. ಮತ್ತೊಂದು ಏನ್ ಹೇಳ್ತಾರು, ಹುಕ್ಕೇರಿ ಕ್ಷೇತ್ರದಾಗ ಸಂಸ್ಥಾಗಳು ಬೇಯಿಸಿದಾರೆ ಅಂದ್ರೆ ಯಾರು ಎಲ್ಲರಿಗೂ ಗೊತ್ತೇ. ಸಂಸ್ಥಾ ಇಲೆಕ್ಟ್ರಿಕ್ ಆಫೀಸ್ ಏನಿತ್ತು, ಸಿಗೋಲ್ಪಟ್ಟಿ ಏನಿತ್ತು, ಅಲ್ಲಿನ ಒಂದು ಈ ನರಸಿಂಹ ಕಾಲೇಜ್ ಏನಿತ್ತು, ಘಟಪ್ರಭಾ ದವಾಖಾನೆ ಕೇಳಿ ಎಲ್ಲ ಅದ್ಯಾವ್ದು ಜೆ ಜಿ ಹಾಸ್ಪಿಟಲ್, ಇದನ್ನ ಬಸವರಾಜ ಅವ್ರ ಕೈಯಾಗ 13 ವರ್ಷ ದುಡ್ದನ್ನ ಅವ್ರು ಏನ್ ಮಾಡ್ತಿರೋ ನನ್ಗೆ ಗೊತ್ತಿಲ್ಲ. ಅಲ್ಲಿಂದ ನಿರ್ಶೇಷಿ ಕಾಲೇಜ್ ಆಗಬೇಕಾದ
ಹಿರಿಯರ ಎ ಪಾಟೀಲ್ ಸಾಹೇಬರು, ರಮೇಶ್ ಕತ್ತಿಯವರು, ನಿಖಿಲ್ ಕತ್ತಿಯವರು ಬರ್ಬೋದು, ಗೊತ್ತಿಲ್ಲ. ಆದ್ರೆ ಇವ್ರಿಬ್ರು ಜನ ದೊಡ್ಡ ಲೀಡರ್ಸ್ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಟೈಮಲ್ಲಿ ಇಷ್ಟೇನ್ ಜನ ಇದೆ, ಇದಕ್ಕಿಂತ ಜಾಸ್ತಿ ಬರ್ಬೇಕು. ಆ ಟೈಮ್ದಾಗ ನಿಮ್ದು ಏನ್ ಪ್ರಾಬ್ಲಮ್ಸ್ ಅದಾವು, ಏನ್ ಫೇಸ್ ಮಾಡಾಕತ್ತೀರಿ, ಈಗ ಹೆಂಗ್ ಕುಂತೀರಿ, ನಮ್ಮ ಮುಂದೆ ಹೆಂಗ್ ಕುಂತೀರಿ, ಅವ್ರ ಮುಂದೆ ಕುಂತ್ರೆ ಅದಕ್ಕೆ ಎಲ್ಲಾರು ಧೈರ್ಯದಿಂದ ಮಾತಾಡಕ್ ಪ್ರಯತ್ನ ಮಾಡ್ರಿ. ಯಾರು ಹಿಂಗ್ ಗಪ್ ಬಿಡ್ಬೇಡ್ರಿ. ಮತ್ತ ಈಗ ಏನ ಈ ಒಂದು ಟೀಮ್ ಆಗೈತಿ, ಈ ಟೀಮ್ ಮುರಿಬೇಡ್ರಿ. ಮತ್ತೊಬ್ರು ಮಾತು ಕೇಳಿ ಅದಕ್ಕೆ ಸ್ಟ್ರಾಂಗ್ ಆಗಿ ನಿಲ್ರಿ. ನಾವು ಅದೇವಿ, ಎಲ್ಲಾರು ಅದೇವಿ. ಈ ಇದ ತರ ಎಲ್ಲಾರು ನಿಂದ್ರು. ಇಷ್ಟ ನನ್ನ ಮಾತು.
DCC bank किंवा इथून पुढे होणाऱ्या सर्व निवडणुकीमध्ये आपल्या गावामध्ये काही समस्या होत्या, त्या पूर्ण करण्यासाठी प्रत्येक वेळेला मान्य श्री उमेश कत्ती व रमेश कत्ती यांनी आपल्या गावासाठी भरपूरात भरपूर निधी देऊन आपल्या गावातील सर्व समस्या पूर्ण पूर्ण करून आपल्या गावामध्ये सर्व कामे केले. तरी आता येणाऱ्या निवडणुकीमध्ये आपण सर्वांनी त्यांना परतफेड म्हणून सर्वजण एक राहून येणाऱ्या निवडणुकीमध्ये सर्वांनी संघटित होऊन ए बी पाटील आणि रमेश कत्ती यांच्या पॅनेलला भरभरून वोट टाकून निवडून द्यायचं आहे. त्यासाठी यामध्ये पक्षभेद न बघता सर्वांनी आपल्या गावचे काम केले, त्यांना त्यांची आज वोट देऊन परतफेड करायचे. त्यासाठी सर्वांनी सहकार्य करून येणाऱ्या निवडणुकीमध्ये त्यांना निवडून द्यायचं आहे. एवढं बोलून मी माझं दोन शब्द.
ಎ ಬಿ ಪಾಟೀಲ್ ಸಾಹೇಬರಿಗೆ ಏನೇ ಆದರೂ ಒಗ್ಗಟ್ಟಿರಲಿ. ಇರಲಿ.
ಎ ಬಿ ಪಾಟೀಲ್ರಿಗೆ,
ಎ ಬಿ ಪಾಟೀಲ್ ಸಾಹೇಬರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಸಾಹೇಬರಿಗೆ.
ಎ ಬಿ ಪಾಟೀಲ್ ಸಾಹೇಬರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಸಾಹೇಬರಿಗೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ನಮ್ಮ ತಾಲೂಕು, ನಮ್ಮ ತಾಲೂಕು, ನಮ್ಮ ತಾಲೂಕು, ನಮ್ಮ ತಾಲೂಕು.
ನಮ್ಮ ತಾಲೂಕು, ನಮ್ಮ ತಾಲೂಕು. ಏನೇ ಬರ್ಲಿ, ಏನೇ ಬರ್ಲಿ. ನಮ್ಮ ತಾಲೂಕು, ನಮ್ಮ ತಾಲೂಕು. ಎ ಬಿ ಪಾಟೀಲ್ ಸಾಹೇಬರಿಗೆ, ಕತ್ತಿ ಸಾಹೇಬರಿಗೆ, ಎ ಬಿ ಪಾಟೀಲ್ರಿಗೆ, ಕತ್ತಿ ಸಾಹೇಬರಿಗೆ.
ಎ ಬಿ ಪಾಟೀಲ್ ಸಾಹೇಬರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಸಾಹೇಬರಿಗೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.